ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ರಾಯರ ನಾಮಲೇಖನವನ್ನು ನಾವು ಬರೆದಿದ್ದೀವಿ. ಆ ಬುಕ್ಕನ್ನು ಏನು ಮಾಡಬೇಕು, ರಾಯರ ನಾಮಲೇಖನವನ್ನು ಬರೆದಂಥ ಪುಸ್ತಕವನ್ನು ನಾವು ಏನು ಮಾಡಬೇಕಂತ ಗೊಂದಲದಲ್ಲಿರೋರಿಗೆ, ಮತ್ತು ಇನ್ನು ಕೆಲವರು ಯಾವತ್ತಿಂದ ನಾವು ಶುರು ಮಾಡಿದರೆ ತುಂಬ ಒಳ್ಳೇದಂತ ಕೇಳ್ತಾ ಇದ್ರಿ. ಇನ್ನು ಕೆಲವರಿಗೆ ಅಂದರೆ ನಾವು ಮನೇಲಿ ಸಿಗುವಂಥ ಪುಸ್ತಕದಲ್ಲೇ ಬರೆದ್ಬಿಟ್ಟಿದ್ದೀವಿ, ಬರಿಬೋದಾ ಗೊತ್ತಿಲ್ಲ ನಮಗೆ, ಬರೆದ್ಬಿಟ್ಟಿದ್ದೀವಿ, ಅದು ತಪ್ಪೋ ಸರಿನೋ ಗೊತ್ತಿಲ್ಲ, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೂಡ ಕೆಲವರು ಕೇಳ್ತಾ ಇದ್ರಿ. ಆ ಪುಸ್ತಕಗಳನ್ನು ಏನು ಮಾಡಬೇಕಂತ ಗೊಂದಲದಲ್ಲಿದ್ದೀರಲ್ಲ, ಏನೂ ಕೂಡ ಮಾಡಬೇಡಿ, ಯಾರಿಗೂ ದಾನವನ್ನು ಕೂಡ ಕೊಡಬೇಡಿ. ನಾನು ಹೇಳೋದೇನಂತ ಅಂದರೆ, ನೀವು ದೇವ್ರ ಮನೇಲಿಟ್ಟು ಪೂಜಿಸುವಂಥದ್ದು ತುಂಬಾ ಒಳ್ಳೆಯದು. ಯಾಕಂತ ಅಂದರೆ ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಶುದ್ಧವಾದ ಮನಸ್ಸಿಂದ ನೀವು ರಾಯರ ನಾಮಲೇಖನವನ್ನು ಬರೆದಿದ್ದೀರಾ ಅಂದರೆ ರಾಯರನ್ನು ನಿಮ್ಮ ಮನಸ್ಸಲ್ಲಿ ಮತ್ತು ಮನೆಗೆ ನೀವೇ ಕರ್ಕೊಂಬಂದಿದ್ದೀರಾ ಭಕ್ತಿಯಿಂದ ಅಂತ ಅರ್ಥ ಅದು, ಆಯಿತಾ? ಆ ಪುಸ್ತಕವನ್ನು ಯಾರಿಗೂ ಕೊಡೋದು ನನಗನ್ಸೋ ಮಟ್ಟಿಗೆ ಬೇಡ ಅಂತೀನಿ. ಅಂದರೆ ಮನೇಲೇ ನೀವು ಪೂಜಿಸುವಂಥದ್ದು ತುಂಬ ಒಳ್ಳೆಯದು. ರಾಯರ ಫೋಟೋವನ್ನು ಹೆಂಗೆ ಪೂಜಿಸ್ತೀರಲ್ವ ಪ್ರತಿನಿತ್ಯ, ನೀವು ಹೆಂಗೆ ರಾಯರನ್ನ ಪೂಜಿಸ್ತಾ ಬರ್ತೀರೋ ಅದೇ ರೀತಿ ರಾಯರ ಪಕ್ಕದಲ್ಲಿ ಆ ಬುಕ್ಕುಗಳನ್ನು ಇಟ್ಟು ಪೂಜಿಸುವಂಥದ್ದು ತುಂಬಾ ಒಳ್ಳೆಯದು. ಅಷ್ಟು ಪ್ರೀತಿಯಿಂದ ಕರ್ಕೊಂಬಂದು ಎಲ್ಲೂ ಕೊಡಬೇಡಿ, ಆಯಿತಾ? ಇನ್ನು ಕೆಲವರು ಯಾವತ್ತಿಂದ ಶುರು ಮಾಡಬೇಕಂತ ಗೊಂದಲದಲ್ಲಿದ್ದೀರಲ್ಲ, ನೀವೆಲ್ಲ ಶುರು ಮಾಡೋದೇ ಆಯಿತು ಅಂದರೆ ಈ ಗುರುವಾರ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಅದು ಗುರುಪುಷ್ಯ ಮಹಾಯೋಗ ಇರೋದ್ರಿಂದ ಅವತ್ತು ತುಂಬ ಒಳ್ಳೆಯದು. ಅವತ್ತಿಂದ ಶುರು ಮಾಡಿ ನೀವು. ಅಂದರೆ ಬುಕ್ಕನ್ನು ನಾವು ಎಲ್ಲಿಂದ ತಗೋಬೋದು ಅಂತ ಕೇಳ್ತಾ ಇದ್ದೀರಾ. ಕೆಲವರಿಗೆ ಗೊತ್ತಿರುತ್ತೆ ಎಲ್ಲಿಂದ ತಗೋಬೋದು, ಬೇರೆಯವರಿಂದ ಸಿಗುವಂಥದ್ದಾಗಿರುತ್ತೆ. ಸಿಗುವಂಥದ್ದಾದರೆ ತಗೊಳ್ಳಿ. ಕೆಲವರು ಕಳಿಸ್ಕೊಡ್ತಾ ಇದ್ದಾರಲ್ವ ನಿಮಗೆ, ಅದು ಒಂದು ಸೇವೆನ ಮಾಡ್ತಾ ಇದ್ದಾರಲ್ವ, ಅವರಿಂದ ಪಡ್ಕೊಳ್ಳೋದಾದರೂ ಪಡ್ಕೊಳ್ಳಿ. ಇಲ್ಲ ನಮಗೆ ಸಮಯ ಇಲ್ಲ, ನಮ್ಮ ಹತ್ರ ಹಣ ಇಲ್ಲ ಅನ್ನೋರು ಕೂಡ ಚಿಂತೆ ಮಾಡಬೇಕಾಗಿಲ್ಲ. ನಿಮ್ಮ ಮನೇಲಿರುವಂಥ ಬುಕ್ಕಲ್ಲಿ ಬರೆದ್ರೂ ಕೂಡ ಆಯಿತು. ನಿಮ್ಮ ಮನಸ್ಸು ಶುದ್ಧವಾಗಿದೆ ಅಲ್ವಾ, ಅಷ್ಟು ಸಾಕು. ನೀವು ಮನೇಲಿರುವಂಥ ಪುಸ್ತಕದಲ್ಲೇ ಲೈನ್ ಹಾಕ್ಕೊಂಡು ರಾಯರ ನಾಮಲೇಖನವನ್ನು ಬರೆಯೋಕೆ ಶುರು ಮಾಡಿ. ಇಷ್ಟು ಬರೀತೀನಿ ತಂದೆ ಅಂತ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಂಕಲ್ಪವನ್ನು ಮಾಡಿಕೊಂಡು ಬರೆಯೋಕೆ ಶುರು ಮಾಡಿ, ಒಳ್ಳೇದು. ಅದರಿಂದ ಏನೂ ಕೂಡ ತಪ್ಪಿಲ್ಲ. ಮನೇಲೇ ಇರುವಂಥ ಪುಸ್ತಕದಲ್ಲಿ ಬರೆದ್ಬಿಟ್ಟಿದ್ದೀವಿ, ಅದು ತಪ್ಪೋ ಸರಿನೋ ಗೊತ್ತಿಲ್ಲ ಅಂತ ಗೊಂದಲ ಇಟ್ಕೋಬೇಡಿ. ಖಂಡಿತ ಅದೇನು ತಪ್ಪಿಲ್ಲ, ಒಳ್ಳೇದೇ, ಏನೂ ಆಗಲ್ಲ. ಅಷ್ಟೊಂದು ಶುದ್ಧವಾದ ಮನಸ್ಸಿಂದ ಮಾಡಿದ್ದೀರಾ ಅಂತ ಅಂದರೆ ರಾಯರ್ ಖಂಡಿತವಾಗ್ಲೂ ಕೂಡ ನಿಮ್ಮಲ್ಲಿ ಬಂದಿದ್ದಾರೆ, ರಾಯರ್ ನಿಮ್ಮನ್ನೂ ಕೂಡ ಕಾಪಾಡ್ತಾರೆ, ಒಳ್ಳೇದು ಕೂಡ ಮಾಡೇ ಮಾಡ್ತಾರೆ. ಗೊಂದಲ ಇಟ್ಕೋಬೇಡಿ, ಪೂಜಿಸ್ತಾ ಬನ್ನಿ, ಆಯಿತಾ? ರಾಯರ ಫೋಟೋವನ್ನು ಹೆಂಗೆ ಪೂಜಿಸ್ತೀರಲ್ಲ ನೀವು, ಅದೇ ರೀತಿ ಪುಸ್ತಕಗಳನ್ನು ಅಲ್ಲೇ ಪಕ್ಕದಲ್ಲಿಟ್ಟು ಪೂಜಿಸುವಂಥದ್ದು ತುಂಬಾನೇ ಒಳ್ಳೇದು. ಇನ್ನು ಕೆಲವರಲ್ಲಿ ಇರುವಂಥ ಗೊಂದಲ ಏನಂತ ಅಂದರೆ, ನಮಗೂ ಕೂಡ ಒಂದು ಸೇವೆನ ಮಾಡ್ಬೇಕಂತ ಆಸೆ, ನಮಗೂ ಕೂಡ ರಾಯರ ನಾಮಲೇಖನವನ್ನು ಬರಿಬೇಕಂತ ಆಸೆ, ಆದರೆ ನಾವು ಓದಿಲ್ಲ ಬರ್ದಿಲ್ಲ, ಹೆಂಗ್ ಮಾಡೋದು, ನಾವ್ ಹೆಂಗ್ ಬರೆಯೋದು, ನಮ್ಗೆ ಬರೆಯೋಕ್ಕಾಗಲ್ಲ ಅಲ್ವಾ, ನಾವ್ ಯಾವ ರೀತಿ ಸೇವೆನ ಮಾಡ್ಬೋದು, ಇದೇ ರೀತಿಯಾಗಿ ನಾವ್ ಯಾವ ರೀತಿ ಮಾಡ್ಬೋದು ಅಂತ ಕೂಡ ಕೆಲವರಲ್ಲಿ ಗೊಂದಲ ಇರುತ್ತೆ ಅಲ್ವಾ. ನಿಮಗೂ ಕೂಡ ಒಂದು ಮಾತನ್ನ ತಿಳಿಸ್ಕೊಡ್ತೀನಿ, ನಾವು ಓದಿಲ್ಲ ಅಂತ ಯಾವತ್ತೂ ಕೂಡ ಬೇಜಾರು ಮಾಡ್ಕೋಬೇಡಿ. ನೀವು ಮಾಡೋದಾಯ್ತು ಅಂದರೆ ಪ್ರತಿದಿನ ಏನು ಮಾಡ್ತೀರಾ, ಸ್ನಾನ ಮಾಡಿ ಬರ್ತೀರಲ್ವಾ, ದೇವ್ರ ಮನೇಲಿ ಕೂತ್ಕೊಂಡು ರಾಯರ ನಾಮವನ್ನು ಹೇಳಿ ಕಣ್ಮುಚ್ಕೊಂಡು ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತ ರಾಯರ ನಾಮವನ್ನು ನಾಮವನ್ನು ಜಪಿಸುತ್ತಾ ಬನ್ನಿ. ಪ್ರತಿದಿನ ಜಪಿಸುತ್ತಾ ಬನ್ನಿ. ನಿಮ್ಮ ಮನಸ್ಸು ಕೂಡ ಎಷ್ಟೋ ಹಗುರವಾಗಿರುತ್ತೆ, ನಿಮ್ಮದು ಸೇವೆ ಸಲ್ಲುತ್ತೆ ರಾಯರಿಗೆ, ರಾಯರ ಅನುಗ್ರಹ ನಿಮಗೂ ಕೂಡ ಆಗುತ್ತೆ, ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ಯಾರೆಲ್ ಯಾರಿಗೆಲ್ಲ ಒಂದು ಗೊಂದಲ ಇತ್ತೋ ಅವ್ರಿಗೆಲ್ಲರಿಗೂ ಕೂಡ ಒಂದು ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ.